ಹಿಂದೂ ದೇವಾಲಯಗಳ ಮೇಲಿನ ದಾಳಿಗೆ ಅಸ್ಸಾಂ ಸಿಎಂ ಕಠಿಣ ಕ್ರಮ. ಧುಬ್ರಿ ಜಿಲ್ಲೆಯಲ್ಲಿ ಶೂಟ್ ಅಟ್ ಸೈಟ್ ಆದೇಶ ಜಾರಿ ಮಾಡಿದ ಶರ್ಮಾ. ದೇವಾಲಯ ಹಾನಿ ಮಾಡುವವರ ವಿರುದ್ಧ ಕಂಡಲ್ಲಿ ಗುಂಡು ಆದೇಶ. ಜೂನ್ 13, 2025ರಂದು ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಅವರು ಧುಬ್ರಿ ಜಿಲ್ಲೆಯಲ್ಲಿ ಶೂಟ್ ಅಟ್ ಸೈಟ್ ಆದೇಶ ಹೊರಡಿಸಿದ್ದಾರೆ. ಈ ಆದೇಶವು ರಾಜ್ಯದಲ್ಲಿ ತೀವ್ರ ವಿವಾದಕ್ಕೆ ಕಾರಣವಾಗಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಚರ್ಚೆಯನ್ನ ಹುಟ್ಟುಹಾಕಿದೆ. ಧುಬ್ರಿಯ ಹನುಮಾನ್ ಮಂದಿರದ ಬಳಿ ಗೋಮಾಂಸ ಎಸೆದ ಘಟನೆಯ ವಿವಾದದ ಬಳಿಕ ಈ ಕ್ರಮಕ್ಕೆ ಸಿಎಂ ಮುಂದಾಗಿರುವುದಾಗಿ ಮೂಲಗಳು ತಿಳಿಸಿವೆ. ದೇವಾಲಯ ಹಾನಿ ಮಾಡುವ ಗುಂಪಿಗೆ ಎಚ್ಚರಿಕೆ ನೀಡಿರುವ ಹಿಮಂತ ಬಿಸ್ವಾ ಅವರು, ಕೆಲವು ಗುಂಪುಗಳು ಮಂದಿರಗಳಿಗೆ ಹಾನಿಯುಂಟು ಮಾಡಲು ಸಕ್ರಿಯವಾಗಿವೆ. ಈ ಹಿನ್ನೆಲೆಯಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗುವವರಿಗೆ ಎಚ್ಚರಿಕೆ ನೀಡಲು ಈ ಆದೇಶವನ್ನು ಜಾರಿಗೊಳಿಸಲಾಗಿದೆ ಎಂದಿದ್ದಾರೆ. ಗುಂಡಿನ ದಾಳಿಗೆ ತೊಡಗಿದರೆ ಪೊಲೀಸರು ಆರತಿ ತೋರಿಸುವುದಿಲ್ಲ ಎಂದು ಶರ್ಮಾ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಮಾತ್ರವಲ್ಲ, ನಮ್ಮ ದೇವಾಲಯಗಳಿಗೆ ಹಾನಿ ಮಾಡುವ ಉದ್ದೇಶದಿಂದ ಒಂದು ನಿರ್ದಿಷ್ಟ ಗುಂಪು ಧುಬ್ರಿಯಲ್ಲಿ ಸಕ್ರಿಯವಾಗಿದೆ. ಇವರ ವಿರುದ್ಧ ಶೂಟ್ ಅಟ್ ಸೈಟ್ ಆರ್ಡರ್ ನೀಡುತ್ತಿರುವುದಾಗಿ ಬರೆದಿದ್ದಾರೆ. ಈ ಘಟನೆಯಿಂದ ಧುಬ್ರಿಯಲ್ಲಿ ಎರಡು ಸಮುದಾಯಗಳ ನಡುವೆ ಉದ್ವಿಗ್ನತೆ ಹೆಚ್ಚಿದ್ದು, ಶಾಂತಿ ಕಾಪಾಡಲು ಪೊಲೀಸ್ ಭದ್ರತೆಯನ್ನು ಬಿಗಿಗೊಳಿಸಲಾಗಿದೆ.